ಯಾರನ್ನು ಕೂಡ ಲೀಡರ್ ಮಾಡಕ್ಕೆ ನಡೀತಿರುವಂತಹ ಹೋರಾಟ ಅಲ್ಲ ಇದು ಈ ಒಂದು ದೇಶ ಬಚಾವ ಚಳುವಳಿ ಚುನಾವಣೆ ಗೆಲ್ಲದಕ್ಕೋಸ್ಕರ ನಾವು ಪ್ರಾರಂಭ ಮಾಡಿರುವಂತ ಪ್ರಚಾರಾಂದೋಲನ ಅಲ್ಲ ಇದು ಚುನಾವಣೆ ಇರೋದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇನ್ನು ಮೂರುವರೆ ನಾಲ್ಕು ಮೂರುವರೆ ವರ್ಷ ಇದೆ ಈ ಒಂದು ಹೋರಾಟ ಬಸನಗೌಡ ಪಾಟೀಲ್ ಎತ್ತಾಳ್ರ ಲೀಡ್ರ್ ಮಾಡಿಲ್ಲ ಬಸವನಗೌಡ ಪಾಟೀಲ್ ಎತ್ತಾಳ್ರು ಈಗ ಆಲ್ರೆಡಿ ಮೂರನೇ ಸಾರಿ ಎಂ ಎಲ್ ಎ ಆಗಿದ್ದಾರೆ ಒಂದು ಸಾರಿ ಎಂ ಎಲ್ ಸಿ ಆಗಿದ್ದಾರೆ ಎರಡು ಸಾರಿ ಎಂ ಪಿ ಆಗಿ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ ಅವ್ರನ್ನ ಲೀಡರ್ ಮಾಡ ಅಗತ್ಯ ಇಲ್ಲ ಅವ್ರಿಗೆ ಆಲ್ರೆಡಿ ಲೀಡ್ರ್ ಆಗಿ ಹೋಗಿದ್ದಾರೆ ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯ ಬಿಜೆಪಿ ನಾಯಕ ಯಾರು ಅಂತ ಹೇಳಿದ್ರೆ ಅದು ಬಸವನಗೌಡ ಪಾಟೀಲ್ ಅಂತ ಹೇಳಿ ಕರಾವಳಿಯಿಂದ ಉತ್ತರ ಕರ್ನಾಟಕದವರೆಗೂ ಕಿತ್ತೂರು ಕರ್ನಾಟಕದವರೆಗೂ ಕೂಡ ಎಲ್ಲರೂ ಹೇಳ್ತಾರೆ ಅವ್ರನ್ನ ನಾವು ಲೀಡರ್ ಮಾಡಿಲ್ಗೆ ಯಾರ್ದು ಅವ್ರ ಕುಟುಂಬದ ಹೆಸರು ಹೇಳ್ಕೊಂಡು ಬರುವಂತ ಅಗತ್ಯ ಇಲ್ಲ ಅವ್ರ ನೆಲದಿಂದ ಎದ್ದು ಬಂದು ಲೀಡರ್ ಆಗಿದ್ದಾರೆ ಇನ್ನ ಏಳು ಸರಿ ಸತತವಾಗಿ ಗೋಕಾಕದಲ್ಲಿ ರೂಲ್ ಮಾಡ್ತಿರುವಂತಹ ಅವಿಭಜಿತ ಬೆಳಗಾಂ ಜಿಲ್ಲೆ ಬೆಳಗಾಂ ಮತ್ತು ಚಿಕ್ಕೋಡಿಯಲ್ಲಿ ತನ್ನ ಪ್ರಭುತ್ವವನ್ನು ಸಾಧಿಸಿರುವಂತಹ ರಮೇಶಣ್ಣ ಜಾರಕಿಹೊಳಿ ಅವ್ರನ್ನ ಲೀಡರ್ ಮಾಡೋ ಅಗತ್ಯ ಇಲ್ಲ ಆಲ್ರೆಡಿ ಲೀಡ್ರ್ ಬಿಜೆಪಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರ ನಾಲ್ಕು ಸೀಟ್ ಬಂದು ಯಡಿಯೂರಪ್ಪ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂಥದ್ದು ಕೂದಲೇ ಯಂತ್ರದಲ್ಲಿ ಮಿಸ್ ಆದಾಗ ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿದ್ರೆ ನಮಗೊಂದು ದೊಡ್ಡ ಶಕ್ತಿ ಬೇಕು ಅಂತ ಹೇಳಿ ಯೋಚನೆಯನ್ನು ಮಾಡಿದಾಗ ಇಡೀ ಪಕ್ಷಕ್ಕೆ ಬಂದು ನಮ್ಮ ಪಕ್ಷಕ್ಕೆ ಶಕ್ತಿಯನ್ನು ತುಂಬಿ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಮಾಡಿದಂತಹ ಸಾಹುಕಾರನ ನಾವು ಲೀಡರ್ ಮಾಡ ಅಗತ್ಯ ಇಲ್ಲ ಅವ್ರು ಆಲ್ರೆಡಿ ಲೀಡ್ರ ಈ ಭಾಗದಲ್ಲಿ ದೊಡ್ಡ ಹೆಸರು ಇಟ್ಕೊಂಡಿರುವಂತವ್ರು ಬಂಧುಗಳೇ ಈ ಹೋರಾಟ ಲೀಡರ್ ಮಾಡಕ್ಕೆ ಹೊರಟಿರುವಂತಹ ಅಭಿಯಾನ ಅಲ್ಲ ಇದು ಈ ಹೋರಾಟ ಈ ಅಭಿಯಾನ ನಡೀತಾ ಇರುವಂತದ್ದು ನಿಮ್ಮ ಭೂಮಿಯನ್ನ ಉಳಿಸ್ಕೊಡೋದಕ್ಕೋಸ್ಕರ ನಮ್ಮ ರೈತರ ಭೂಮಿಯನ್ನು ಉಳಿಸೋದಕ್ಕೋಸ್ಕರ ನಡೀತಾ ಇರುವಂತಹ ಹೋರಾಟ ಇದು ಬಂಧುಗಳೇ ಈ ಹೋರಾಟವನ್ನ ಯತ್ನಾಳ್ರು ಸಾಹುಕಾರರು ಅವ್ರ ನೇತೃತ್ವದಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ ಇವರ ಒಫ್ವೂ ಕಬಳಕೆ ವಿರುದ್ಧ ಹೋರಾಟ ಮಾಡ್ತಿದ್ದೀವಿ ಈ ರೀತಿ ನಿಷ್ಕಾಮ ಕರ್ಮ ನಿಜವಾದ ಧರ್ಮ ಅಂತಾರೆ ಸೆಲ್ಫ್ಲೆಸ್ ಆಗಿ ನಿಮ್ಮ ಪರವಾಗಿ ಹೋರಾಟ ಮಾಡ್ತಿರೋ ಅವರು ಪರವಾಗಿ ಪರವಾಗಿ ನಾವು ನಿಂತಿದ್ದೀವಿ ಆದರೆ ಅವ್ರ ವಿರುದ್ಧನೇ ಹೇಳಿಕೆ ಕೊಡ್ತಾರಲ್ಲ ಅವ್ರಿಗೆ ಏನನ್ನಬೇಕು ನೀವೇ ಯೋಚನೆಯನ್ನು ಮಾಡಿ ಯಾರ ವಿರುದ್ಧ ಹೋರಾಟ ಮಾಡ್ತಿದ್ದೀರಿ ಯತ್ನಾಳ್ ಆಗ್ಲಿ ಸಾಹುಕಾರರಾಗ್ಲಿ ಯಾರ ವಿರುದ್ಧ ಟಂಕ ಕಟ್ಟಿ ಇವತ್ತು ಬೀದಿಗಿಳಿದಿದ್ದಾರೆ ರೈತರ ಪರವಾಗಿ ಯತ್ನಾಳ್ ನಾವು ಚಾಟ್ಲಿ ಮಾಡ್ಬೇಕಾ ಯತ್ನಾಳ್ ಹೇಳಿದ್ರು ಅವ್ನು ಯಾವನ ಒಬ್ಬನ ಹೆಸರನ್ನ ಅವನೇನೋ ಲಫಂಗನ ಲಫಡನ ಎಂತ ಹೇಳಿದ್ರು ಇಂಥವ್ರಿಗೆ ನಾವು ಉತ್ತರ ಕೊಡ್ಬೇಕಾ ನಿಮ್ಮ ಪರವಾಗಿ ನಿಂತಿರೋ ನೀವು ಇವತ್ತು ಅವರನ್ನ ಉಚ್ಚಾಟನೆ ಮಾಡಬೇಕು ಅಂತಂದಾಗ ನೀವು ಎದ್ದು ನಿಂತು ಪ್ರೊಟೆಸ್ಟ್ ಮಾಡಬೇಕು ನೀವು ಧ್ವನಿ ಎತ್ತಬೇಕು ಯಾಕಂದ್ರೆ ಸಾಹುಕಾರರು ಎತ್ತಾಳರು ನಿಮ್ಮ ಪರ ಹೋರಾಟಕ್ಕೆ ಇವತ್ತು ಇಲ್ಲಿ ಬಂದಿರೋದು ಬಂಧುಗಳೇ ಬಂಧುಗಳೇ ಯಾರು ಎಷ್ಟೇ ಬೊಬ್ಬೆ ಹೊಡಿಲಿ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಆದ್ರೆ ನಿಮ್ಮ ಹೋರಾಟವನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋವರೆಗೂ ಕೂಡ ನಾವು ವಿಶ್ರಮಿಸಲ್ಲ ಈ ಭಾಗದಲ್ಲಿ ಯಾಕಾಗಿ ನಾವು ಇವತ್ತು ಯತ್ನಾಡು ಸಾಹುಕಾರ ನೇತೃತ್ವದಲ್ಲಿ ಹೋರಾಟ ಮಾಡ್ತಿದ್ದೀವಿ ಅಂತಂದ್ರೆ ವಫ್ ವಿಚಾರ ರಾತ್ರಿ ರಾತ್ರಿ ವಿಜಾಪುರದ ಜನತೆ ಬೆಳಗ್ಗೆ ಎದ್ದು ಪಾಣಿ ಹೇಳಿ ಪರಿವರ್ತನೆ ಆದಾಗ ವಿರುದ್ಧ ಅಹೋರಾತ್ರಿ ಧರಣೆಯನ್ನು ಪ್ರಾರಂಭ ಮಾಡಿದ್ಯಾರು ಯತ್ನಾಡು ಪ್ರಾರಂಭವನ್ನು ಮಾಡಿತ್ತು ಅಹೋರಾತ್ರಿ ಧರಣಿಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಸಾಜ ಕರೆಸಿದ್ದರು ಅಲ್ಲಿ ಕರೆಸಿದ್ರು ಆ ಸಭೆಗೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಚೇರ್ಮನ್ ಆಗಿರುವಂತಹ ಜಗದಾಂಬಿಕಾ ಪಾಲ್ ಅವ್ರನ್ನ ಕರೆಸಿದ್ದಾರು ಯತ್ನಾಳ್ ಕರೆಸಿದ್ರು ಅದಕ್ಕೆ ಬೆಂಗಾವಲಾಗಿ ನಿಂತ್ಕೊಂಡವ್ರು ಯಾರು ಪ್ರಹ್ಲಾದ್ ಜೋಶಿ ಅವರು ನಿಂತ್ಕೊಂಡ್ರು ಬೇರೆ ಬೇರೆ ಸೋಮಣ್ಣ ಸಾಹೇಬರು ಸಹಕಾರ ಕೊಟ್ಟರು ಅದೇ ರೀತಿಯಲ್ಲಿ ಇಷ್ಟು ಜನಗಳನ್ನ ಒಟ್ಟು ಸೇರಿಸೋದಕ್ಕೋಸ್ಕರ ಜೊತೆಗೆ ರಾಮ ಲಕ್ಷ್ಮಣರ ತರ ನಿಂತ್ಕೊಂಡವ್ರು ಯಾರು ಅಂತಂದ್ರೆ ಯತ್ನಾಳ್ ಜೊತೆಗೆ ನಿಂತ್ಕೊಂಡವ್ರು ಯಾರು ಅಂದ್ರೆ ಸಹಕಾರ ನಿಂತ್ಕೊಂಡಿದ್ದಾರೆ ಅವ್ರ ಪರವಾಗಿ ನಾವು ಬೆಂಗಳೂರಿರ್ಬೋದು ಮೈಸೂರಿಂದ ನಾವು ಇಲ್ಲಿ ಬಂದಿದ್ವಿ ನಮ್ಮ ಜನರ ಜನರ ಭೂಮಿ ಉಳಿಸೋದಕ್ಕೋಸ್ಕರ ಬಂದಿದ್ವಿ ಬಂಧುಗಳೇ ನೇರವಾಗಿ ಒಂದೆರಡು ವಿಚಾರಗಳಿಗೆ ಬರ್ತೇನೆ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟವರೆಗೂ ಸಿದ್ದರಾಮಯ್ಯವ್ರಿಗೆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ನೀವು ಒಂದು ಸ್ವಲ್ಪ ಹಿಂದೂಕ್ಕೂ ಆಗಿ ಯೋಚನೆ ಮಾಡಿ ಎರಡು ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಕೆ ಎಫ್ ಡಿ ಇರ್ಬೋದು ಪಿ ಎಫ್ ಐ ಇರ್ಬೋದು ಎಸ್ ಡಿ ಪಿ ಐ ಇರ್ಬೋದು ಇವ್ರ ಮಂಗಳೂರಿನಲ್ಲಿ ಪ್ರಕರಣ ದಾಖಲಾಗಿತ್ತು ಮೈಸೂರಿನಲ್ಲಿ ಪ್ರಕರಣ ದಾಖಲಾಗಿತ್ತು ಬೆಂಗಳೂರಿನಲ್ಲಿ ಪ್ರಕರಣ ದಾಖಲಾಗಿತ್ತು ಶಿವಮೊಗ್ಗದಲ್ಲಿ ಪ್ರಕರಣ ದಾಖಲಾಗಿತ್ತು ಆತರ ಸುಮಾರು ಸಾವಿರದ ಆರುನೂರು ಎಸ್ ಡಿ ಪಿ ಐ ಪಿ ಎಫ್ ಐ ಕೆ ಎಫ್ ಡಿ ದುರುಳರ ವಿರುದ್ಧ ನೂರ ಎಪ್ಪತ್ತೈದು ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿತ್ತು ಆ ದಾಖಲೆಗಳ ಆ ತರದ ಪ್ರಕರಣಗಳನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಕ್ಯಾಬಿನೆಟ್ ಎದುರುಗಡೆ ಇಟ್ಟು ಅಷ್ಟು ಕ್ರಿಮಿನಲ್ ಪ್ರಕರಣಗಳನ್ನ ವಾಪಸ್ ತೆಗೆದುಕೊಳ್ಳುವ ಮುಖಾಂತರವಾಗಿ ಸಿದ್ದರಾಮಯ್ಯವರು ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ಹಿಂದೂಗಳ ಮಾರಣ ಹೋಮಕ್ಕೆ ದಾರಿ ಮಾಡಿಕೊಟ್ರು ಆ ಕಾಯ್ದೆಯನ್ನು ವಾಪಸ್ ತೆಗೆದುಕೊಂಡ ಬೆನ್ನಲ್ಲೇ ಟಿಪ್ಪು ಜಯಂತಿನ ಆರಂಭ ಮಾಡಿದ್ರು ಮೈಸೂರಿನಲ್ಲಿ ರಾಜು ಹತ್ಯೆ ಆಯ್ತು ಕೊಡಗಿನಲ್ಲಿ ಕುಟ್ಟಪ್ಪ ಹತ್ಯೆ ಆಯ್ತು ಮಂಗಳೂರಿನಲ್ಲಿ ದೀಪಕ್ ರಾವ್ ಹತ್ಯೆ ಆಯ್ತು ಬೆಂಗಳೂರಿನಲ್ಲಿ ಸಂತೋಷ್ ಹತ್ಯೆ ಆಯ್ತು ಬೆಂಗಳೂರಿನಲ್ಲಿ ರುದ್ರೇಶ್ ಮಂಡ್ರ ಕೇಸ್ ಆಯ್ತು ಕುಶಾಲ ನಗರದಲ್ಲಿ ಪ್ರವೀಣ್ ಪೂಜಾರಿ ಹತ್ಯೆ ಆಯ್ತು ಮೈಸೂರಿನಲ್ಲಿ ಮಗಳಿರವಿ ಹತ್ಯೆ ಆಯ್ತು ಹಾಗೆ ಉತ್ತರ ಕರ್ನಾಟಕದಲ್ಲಿ ಪರೇಶ್ ಮೆಸ್ತಾ ಹತ್ಯೆ ಆಯ್ತು ಈ ರೀತಿ ಸರಣಿ ಹತ್ಯೆಗಳು ನಡೀಲಿಕ್ಕೆ ಶುರುವಾಯ್ತು ಅದರ ನಂತರ ಇದೇ ಪಕ್ಕದಲ್ಲೇ ಇರುವಂತಹ ಗುಲ್ಬರ್ಗದಲ್ಲಿ ಒಬ್ಬ ಕಳ್ಳ ಒಬ್ಬ ಕಳ್ಳ ಮಲ್ಲಿಕಾರ್ಜುನ ಪಾಂಡೆ ಪೊಲೀಸ್ ಆಫೀಸರ್ನ ಹತ್ಯೆ ಮಾಡಿದ ತುಮಕೂರಿನಲ್ಲಿ ಪಿ ಎಸ್ ಐ ಜಗದೀಶನ ಒಬ್ಬ ಕಳ್ಳ ಡ್ರಾಗರ್ ಅಲ್ಲಿ ಚುಚ್ಚಿ ಸಾಯಿಸಿದ ಡಿವೈಎಸ್ಪಿ ಎಂ ಕೆ ಗಣಪತಿ ಅವರು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು ಡಿ ಕೆ ರವಿ ಸಾವನ್ನಪ್ಪಿದ್ರು ಡಿ ಸಿ ಡಿ ಸಿ ಆಗಿದ್ದಂತ ಶಿಕಾವರ ಮೇಲೆ ಅವಾಚ ಶಬ್ದಗಳಿಂದ ನಿಂದನೆ ಆಯಿತು ಡಿ ಸಿ ಆಗ ಐ ಎ ಎಸ್ ಆಫೀಸರ್ ರಶ್ಮಿ ಮಹೇಶ್ ಮೇಲೆ ದಾಳಿ ಆಯಿತು ಹೀಗೆ ಅಧಿಕಾರಿಗಳಿಗೂ ರಕ್ಷಣೆ ಇರಲಿಲ್ಲ ಪೊಲೀಸ್ ಅಧಿಕಾರಿಗಳಿಗೂ ರಕ್ಷಣೆ ಇಲ್ಲ ಹಿಂದೂ ಕಾರ್ಯಕರ್ತರಿಗೂ ರಕ್ಷಣೆ ಇಲ್ಲ ಅಂತಾಯಿತು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮತ್ತೆ ಚುನಾವಣೆ ಬಂತು ಹಳೆ ಅನುಭವನ ಇಟ್ಕೊಂಡು ನಾವು ಹೇಳುದು ಒಂದು ವೇಳೆ ಮಾರಿ ಅನ್ನೋದು ಕಾಂಗ್ರೆಸ್ಗೆ ನೀವು ಓಟ್ ಹಾಕಿದ್ರೆ ಸ್ಥಾಪನೆ ಆಗುದು ಕನ್ನಡಿಗರ ಸರ್ಕಾರ ಅಲ್ಲ ತಾಲಿಬಾನಿ ಸರ್ಕಾರ ಸ್ಥಾಪನೆ ಆಗುತ್ತೆ ಅಂತ ಹೇಳಿದ್ದು ಇವತ್ತು ಒಂದೂವರೆ ವರ್ಷ ಆಯ್ತು ಅಧಿಕಾರಕ್ಕೆ ಬಂದು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ನಡೀತಾ ಇರುವಂತ ರೀತಿಯ ನೋಡಿದ್ರೆ ನಿಮಗೆ ಯಾರಿಗಾದರೂ ಇದು ತಾಲಿಬಾನಿ ಸರ್ಕಾರ ಕರ್ನಾಟಕದಲ್ಲಿ ಸ್ಥಾಪನೆ ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ ಯಾರಿಗಾದ್ರೂ ಅನುಮಾನ ಇದೆಯಾ ಆಗ ಹದಿನೈದರಲ್ಲಿ ಕ್ರಿಮಿನಲ್ ಪ್ರಕರಣ ವಾಪಸ್ ತೆಗೆದುಕೊಂಡ್ರು ಸಿದ್ದರಾಮಯ್ಯ ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ರು ಹುಬ್ಬಳ್ಳಿನಲ್ಲಿ ಪೊಲೀಸ್ ಜೀಪ್ನ ಚಕಮ್ ಮಾಡಿದಂತಹ ಪೊಲೀಸರ ಮೇಲೆ ದಾಳಿ ಮಾಡಿದಂತಹ ಮುಸಲ್ಮಾನರ ವಿರುದ್ಧ ಇದ್ದಂತಹ ಎ ಪಿ ಎ ಕೇಸ್ಗಳು ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಅದರಡಿ ಹಾಕಿದಂತಹ ಕಠಿಣಾತಿ ಕಠಿಣ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡ್ರು ಆದ್ರ ಬೆನ್ನಲ್ಲೇ ಮಾರಣ ಹೋಮಕ್ಕೆ ದಾರಿ ಮಾಡಿಕೊಡುವ ಸೂಚನೆ ಕೊಟ್ಟಿದ್ದು ಮಾತ್ರ ಅಲ್ಲ ಈ ಸರಿ ನಿಮ್ಮ ಪ್ರಾಣ ಮಾತ್ರ ನಿಮ್ ಭೂಮಿನ ಕಿತ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ವಫನ ಅಸ್ತ್ರವನ್ನು ಬಿಟ್ಟಿದ್ದಾರೆ ಇವತ್ತು ರಾತ್ರಿ ರಾತ್ರಿ ವಿಜಯಪುರದ ಸಾವಿರಾರು ಜನ ರೈತರು ಭೂಮಿ ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ ತೇರದಾಳದಲ್ಲಿ ನೋಟಿಸ್ ಕೊಟ್ಟಿದ್ದಾರೆ ಹಾಗೆ ವಿಜಯಪುರದಲ್ಲಿ ಜೊತೆಗೆ ಬೀದರ್ನಲ್ಲಿ ಕೊಟ್ಟಿದ್ದಾರೆ ಮೈಸೂರಿನಲ್ಲಿ ಸರ್ಕಾರಿ ಆಸ್ತಿ ನಾನೂರ ನಲ್ವತ್ ಮೂರು ಎಕರನ್ನು ಕಬಳಿಸುವಂತ ಕೆಲಸ ಮಾಡಿದ್ದಾರೆ ಇಡೀ ರಾಜ್ಯಾದ್ಯಂತ ಲಕ್ಷಾಂತರ ಎಕರೆ ಹಿಂದೂಗಳ ಭೂಮಿಯನ್ನು ಕಬಳಿಸುವಂತ ಕೆಲಸವನ್ನ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡುತ್ತಿದೆ ಹೋರಾಟಕ್ಕೆ ನಿಂತಿದ್ದಾರೆ ಇದಕ್ಕೆ ನೀವು ನಾವು ಸಹಕಾರ ನೀವು ನಾವು ಧ್ವನಿ ಬೇಡವಾ ಅವ್ರ ಜೊತೆ ನಿಂತ್ಕೊಂಡು ನಾವು ಹೋರಾಟ ಮಾಡಿ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಬೇಡವಾ ಆ ಕಾರಣಕ್ಕೋಸ್ಕರ ನಾವು ಇವತ್ತು ಅಭಿಯಾನವನ್ನು ಮಾಡ್ಕೊಂಡಿದ್ದೀವಿ ಬಂಧುಗಳೇ ಬಂಧುಗಳೇ ಯಾರು ಜಬೀರ್ ಅಹಮದು ಇರೋದು ಇವ್ ನಾಲ್ಕೂವರು ಅಡಿ ಇರೋದ್ರೆ ಮನುಷ್ಯ ಅಲ್ಲಾ ಆಸ್ತಿ ಅಂತ ಇದು ಅಲ್ಲೊಂದು ಆಸ್ತಿ ಅಂತೆ ನಾ ಜಮೀರ್ ಅಹಮದ್ ಕೇಳಿಕ್ಕೆ ಬಯಸ್ತೀನಿ ನೀವು ಸಿದ್ದರಾಮಯ್ಯನವರು ಹೇಳಿದರೆ ಇದು ಅಲ್ಲಾಕಿ ಇದು ಜಮೀನು ಅದು ಇದು ಅಂತ ಹೇಳ್ತಾ ಇದ್ರಲ್ಲ ಜಮೀರ್ ಅಹಮದ್ ನಿಮ್ಮ ಅಲ್ಲಾಗೂ ಭಾರತಕ್ಕೂ ಏನ್ರಿ ಸಂಬಂಧ ಇದೆ ಅರಬ್ನಲ್ಲಿ ಹುಟ್ಟಿರುವ ನಿಮ್ಮ ದೇವರಿಗೂ ನಿಮ್ಮ ಪ್ರವಾದಿಗೂ ಭಾರತಕ್ಕೆ ಏನ್ ಸಂಬಂಧ ಇದೆ ಇಸ್ಲಾಂ ಇರ್ಬೋದು ಕ್ರಿಶ್ಚಿಯಾನಿಟಿ ಇರ್ಬೋದು ಈ ನೆಲದ ಧರ್ಮಗಳಲ್ಲ ಆ ಬರಡು ಭೂಮಿಯಾಗಿರುವಂತ ಮರುಭೂಮಿಯಲ್ಲಿ ಹುಟ್ಟಿದಂತ ಧರ್ಮಗಳು ನೀವು ನೆಲೆ ಕಂಡುಕೊಂಡು ಭಾರತಕ್ಕೆ ಬಂದಿದಿರಿ ಹೊರತು ನಮ್ಮ ಧರ್ಮ ನಿಮ್ಮ ಹತ್ರ ನೆಲೆ ಕಳ್ಕೊಂಡು ಹೋಗಿಲ್ಲ ನಿಮಿಗೂ ಭಾರತಕ್ಕೆ ಏನ್ರಿ ಸಂಬಂಧ ನಿಮ್ಮ ಪ್ರವಾದಿಗೂ ಭಾರತಕ್ಕೆ ಏನ್ ಸಂಬಂಧ ನಿಮ್ಮ ಧರ್ಮಕ್ಕೂ ಭಾರತಕ್ಕೆ ಏನ್ ಸಂಬಂಧ ಆಗಿರ್ಬೇಕಾದ್ರೆ ಅಲ್ಲಾಹು ಭೂಮಿ ಭಾರತದಲ್ಲಿ ಹೇಗಿರಕ್ಕೆ ಸಾಧ್ಯ ಇಲ್ಲಿರುವಂತದ್ದು ರಾಮನ ಭೂಮಿ ಇಲ್ಲಿರುವಂತದ್ದು ಇಲ್ಲಿರೋದು ಕ್ರಿಶ್ಚನ ಭೂಮಿ ಇಲ್ಲಿರುವಂತ ಕಿತ್ತೂರು ಚನ್ನಮ್ಮ ಹೋರಾಟ ಮಾಡಿ ಉಳಿಸಿರೋ ಭೂಮಿ ಇಲ್ಲಿರೋದು ಸಂಗೊಳ್ಳಿ ರಾಯಣ್ಣ ಹೋರಾಟದ ಭೂಮಿ ಇಲ್ಲಿರೋದು ಮಹಾರಾಜರ ಇದು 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 ನಮ್ಮ ನಮ್ಮ ಭೂಮಿ ಭೂಮಿ ಹಿಂದೂ ಧರ್ಮದ ನೆಲವಿಡಿದು ಇಲ್ಲಿ ನಿಮ್ಮ ಅಲ್ಲನ ಭೂಮಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಇಂತಹ ಜಮೀರ್ ಅಹಮದ್ ಇರ್ಬೋದು ಪೋಷಣೆ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯ ಅವರಿಗೆ ಪಾಠ ಕಲಿಸಬೇಕು ಈಸೆಟ್ ನೋಟಿಫಿಕೇಶನ್ ಕ್ಯಾನ್ಸಲ್ ಮಾಡಬೇಕು ಇವತ್ತು ಆಂಧ್ರ ಪ್ರದೇಶದಲ್ಲಿ ಪವನ್ ಕಲ್ಯಾಣ ಮತ್ತು ಚಂದ್ರಬಾಬು ನಾಯ್ಡು ವಫ್ ಬೋರ್ಡ್ನೇ ಬರ್ಖಾಸ್ತ ಮಾಡಿದರೆ ನಾವು ನರೇಂದ್ರ ಮೋದಿಜಿ ಅವರ ಸರ್ಕಾರಕ್ಕೆ ಇಲ್ಲಿಂದ ಎತ್ತಣ ವಾಫ್ ಕಾಯ್ದೆನೆ ಬರ್ಖಾಸ್ತ ಮಾಡಿ ಅಂತ ಹೇಳಿ ಅದಕ್ಕೋಸ್ಕರ ಇವತ್ತು ಇಲ್ಲಿ ಹೋರಾಟಕ್ಕೆ ಬಂದಿದೆ ಬಂಧುಗಳೇ ಬಂಧುಗಳೇ ಈ ಮುಸಲ್ಮಾನರಿಗೆ ಈ ಭೂಮಿ ಅನ್ನೋದು ಪಿತ್ರಾರ್ಚಿತವಾಗಿ ಬರಬೇಕು ಅಂತಂದ್ರೆ ಅವ್ರ ಅಜ್ಜನೋ ತಾತನೋ ಮುತ್ತಾತನೋ ಅವ್ರ ಅಪ್ಪನೋ ತಾನೆ ನಿಮ್ ಭೂಮಿ ನಿಮ್ ತಂದೆ ನಿಮ್ಮ ತಾ ನಿಮ್ಮ ಅಜ್ಜನಿಂದ ನಿಮಗೆ ಭೂಮಿ ಬಂದಿತ್ತು ಅಂತ ಹೇಳಿದ್ರೆ ಪಿತ್ರಾರ್ಜಿತ ಆಸ್ತಿ ಅಂತ ಇನ್ಹೆರಿಟೆನ್ಸ್ ಆಕ್ಟ್ ಪ್ರಕಾರವಾಗಿ ನಿಮಗೆ ಆ ಭೂಮಿ ಬರುತ್ತೆ ಮುಸಲ್ಮಾನರ ಅಜ್ಜ ಆಗಲಿ ಅಪ್ಪ ಆಗಲಿ ತಾತ ಆಗಲಿ ಎಲ್ಲಿಂದ ಬಂದಿದ್ದಾರೆ ಯಾರಿದ್ದವರು ಈ ಭೂಮಿನಲ್ಲಿ ನಿಮ್ಮ ಏನು ಸೌದಿ ಅರೇಬಿಯಲ್ಲ ಮೆಕಾಮದ ಮುಲ್ಲಾನೋ ಮೌಲ್ವಿನೋ ಇಮಾಮ ಭಾರತದಲ್ಲಿ ಬಿಟ್ಟು ಹೋಗಿರೋ ಭೂಮಿನ ಇದು ಹಾಗಾಗಿ ನಿಮಗೆ ಭೂಮಿ ಬರಕ್ ಸಾಧ್ಯ ಅಥವಾ ಇಲ್ಲಿ ಬಂದಿದ್ರಲ್ಲ ಆ ಕಡೆಯಿಂದ ಗಜ್ನಿ ಗೋರಿಗಳು ಕೊಟ್ಟೋಗಿರೋ ಭೂಮಿನ ಇದು ಅಥವಾ ಬಾಬರ್ ಹುಮಾಯುನು ಅಕ್ಬರ್ ಔರಂಗಜೇಬ್ ಕೊಟ್ಟೋಗಿರೋ ಭೂಮಿನ ಅಥವಾ ನಿಮ್ಮ ನವಾಬ ನಿಜಾಮ ಕೊಟ್ಟಿರೋ ಭೂಮಿನ ಇದು ಇದು ಭಾರತದ ಭೂಮಿ ಇದು ಹಿಂದೂ ಭೂಮಿ ಇದು ಹಿಂದೂ ಸಂಸ್ಕೃತಿಗೆ ಜನ್ಮ ಕೊಟ್ಟಿರುವಂತಹ ಸನಾತನ ಸಂಸ್ಕೃತಿಗೆ ಕೊಟ್ಟಿರೋ ಭೂಮಿ ನಿಮ್ಮ ಅಲ್ಲಾಹುಗಾಗ್ಲಿ ನಿಮ್ಮ ಧರ್ಮಕ್ಕಾಗಲಿ ಯಾವ ಸಂಬಂಧನೂ ಇಲ್ಲ ಅಥವಾ ದೇಶ ವಿಭಜನೆ ಆಗುವಂತ ಸಂದರ್ಭದಲ್ಲಿ ಏನಾದರೂ ಮೊಹಮ್ಮದ್ ಅಲಿ ಜಿನ್ನ ಬಿಟ್ಟು ಹೋಗಿರೋ ಭೂಮಿನ ಇದು ಎಲ್ಲಿಂದ ಬಂತು ಎಲ್ಲಿಂದ ನಿಮಗೆ ಈ ಭೂಮಿ ಸಿಕ್ಕಿದೆ ಹೇಳಿ ಇನ್ಸ್ ಆಕ್ಟ್ ನಲ್ಲಿ ಪ್ರಕಾರವಾಗಿ ಯಾರಿಂದಲವ್ರು ನಿಮಗೆ ಈ ಭೂಮಿನ ಗಳಿಸ್ಕೊಂಡಿರ್ಬೇಕಲ್ಲ ಹಾಗಿದ್ರು ಕೂಡ ನಿಮಗೆ ಯಾವ ಹಿನ್ನೆಲೆಯೇ ನಿಮ್ಮ ಧರ್ಮಕ್ಕೆ ಹಿನ್ನೆಲೆ ಇಲ್ಲ ಆದರೂ ಬಂದು ನಮ್ಮ ಭೂಮಿ ನಮ್ಮ ಭೂಮಿ ನಮ್ಮ ಭೂಮಿ ಅಂತ ನಮ್ಮ ರೈತರ ಭೂಮಿನ ಕಬಳಿಸ ಕೊಟ್ಟಿದ್ದಾರೆ ಇದ್ರ ವಿರುದ್ಧ ಹೋರಾಟ ಮಾಡಬೇಕೋ ಬೇಡುವ ಪಕ್ಕದಲ್ಲಿರುವಂತ ಬಾಂಗ್ಲಾದೇಶ ನೋಡಿದಿರಿ ಒಂದು ಕಾಲ ಕೋಟಿ ಹಿಂದೂಗಳ ಸ್ಥಿತಿ ಏನಾಗಿದೆ ಅಂತ ಯೋಚನೆ ಮಾಡಿ ಇಸ್ಕಾನ್ ಅಂತ ಹೇಳಿದ್ರೆ ಅನ್ನದಾಸೋಹನ ಮಾಡುವಂತ ಒಂದು ಸಂಸ್ಥೆ ಇಸ್ಕಾನ್ ಇವತ್ತು ಪ್ರಭುಪಾದ್ರ ಅವರು ಅವರ ಒಂದು ಪರಂಪರೆಯಲ್ಲಿ ಬಂದಂತಹ ಇಸ್ಕಾನ್ ನ ಗುರುಗಳನ್ನು ಕೂಡ ಬಿಡ್ತಾ ಇಲ್ಲ ಜೈಲಿಗೆ ಹಾಕ್ತಾ ಇದ್ದಾರೆ ದಯವಿಟ್ಟು ಯಾರು ಕೂಡ ನೀವು ತಪ್ಪಾಗಿ ತಿಳ್ಕೊಳ್ಳಬೇಡಿ ಹಿಂದೂಗಳು ಮುಸಲ್ಮಾನರು ಯಾವತ್ತು ಮೂವತ್ತು ಪರ್ಸೆಂಟ್ ಹಾಕ್ತಾರೆ ಅವತ್ತು ಇಲ್ಲಿ ಕುತ್ಕೊಂಡು ನಾನು ಆಯ್ತಾ ನಾನು ಗೌಡ ನಾನು ಬೈ ಎಸ್ ಸಿ ನಾನು ಎಸ್ ಟಿ ನಾನು ಕುರುಬ ಅಂತ ನಿಮ್ಮನ್ನು ಯಾರು ಉಳಿಸಲ್ಲ ನಿಮ್ಮ ಯಾರ ಮೇಲೆ ಪ್ರೀತಿಯದಲ್ಲ ಹಿಂದೂ ಅಂತಂದ್ರೆ ಹಣದಲ್ಲಿ ತಿಲಕಾಯ್ತಂದ್ರೆ ನಿಮ್ಮನ್ನು ಹೊಡೆದಾಕ್ತಾರೆ ಅದೇ ಪಾಕಿಸ್ತಾನ ಉದಾಹರಣೆ ಇವತ್ತು ಬಾಂಗ್ಲಾದೇಶದಲ್ಲಿ ಏನಾಗ್ತಿದೆ ಅದೇ ಉದಾಹರಣೆ ಬಂಧುಗಳೇ ಅದಕ್ಕೋಸ್ಕರ ನಾ ನಿಮ್ಮಲ್ಲಿ ಹಿಂದೂಗಳು ನೀವು ಒಂದಾಗಿರಿ ನೀವು ಲಿಂಗಾಯತರಾಗಬೇಡಿ ನೀವ್ ಗೌಡ್ರಾಗಬೇಡಿ ನೀವು ಕುರುಬ್ರ ಆಗಬೇಡಿ ನೀವು ಎಸ್ಸಿಗಳಾಗಬೇಡಿ ನೀವ್ ಎಸ್ಟಿಗಳಾಗಬೇಡಿ ಬ್ರಾಹ್ಮಣರಾಗಬೇಡಿ ಮರಾಠ ಆಗಬೇಡಿ ನೀವು ಹಿಂದೂಗಳಾಗಿ ಆ ಮಾತ್ರ ಉಳಿಕೆ ಉಳಿಗ ಉಳಿಯಲು ಸಾಧ್ಯ ಈ ಮುಸಲ್ಮಾನರು ಈ ಮುಸಲ್ಮಾನರು ಯಾವ ದೇಶದಲ್ಲಿ ನೆಟ್ಟಗಿದ್ದಾರೆ ಹೇಳ್ರಿ ನೋಡೋಣ ಯಾವ ದೇಶದಲ್ಲಿ ನೆಟ್ಟಗಿದ್ದಾರೆ ಹೇಳಿ ಫಿಲಿಪೀನ್ಸ್ ಅಲ್ಲಿ ಹೋದ್ರೆ ಅಬು ಸಯಾಫ್ ಅಂತ ಹೇಳ್ಬಿಟ್ಟು ಅಲ್ಲಿ ಟೆರರಿಸ್ಟ್ ಆರ್ಗನೈಸೇಷನ್ ಮಾಡ್ತಾರೆ ಅದೇ ರೀತಿ ಚೈನಾ ಹೋದ್ರೆ ಅಲ್ಲೂ ಕೂಡ ಅಲ್ಲಿ ಇವ್ರದ್ದು ಸಮಸ್ಯೆ ಅಮೆರಿಕ ಹೋದ್ರೆ ಅಲ್ಲೂ ಕಿರುಕುಳ ಕೂಡ ಇವ್ರದ್ದು ಇಡೀ ಫ್ರಾನ್ಸ್ ನ ಮುಳುಗ್ಸಕ್ ಹೊಟ್ಟಿದ್ದಾರೆ ಇವತ್ತು ಇಡೀ ಯುರೋಪೆ ಹಾಳಾಗಿ ಹೋಗ್ತಾ ಇದೆ ಇನ್ನು ಭಾರತ ನಮಗೆ ಇರೋದು ಒಂದ್ ದೇಶ ಇವತ್ತು ಮುಸಲ್ಮಾನರಿಗೆ ತೊಂದರೆ ಆಯ್ತು ಅಂತಂದ್ರೆ ಐವತ್ತಾರು ದೇಶ ಇದಾವ್ರಿ ಐವತ್ತಾರು ಐವತ್ತೇಳು ದೇಶ ಇದೆ ಸರಿ ತೊಂದರೆ ಆಯ್ತು ಅಂದರೆ ನೂರ ಆರು ದೇಶ ಇದೆ ಹಿಂದೂಗಳಿಗೆ ತೊಂದರೆ ಆಯಿತು ಅಂತಂದ್ರೆ ಯಾವ ದೇಶ ಇದೆ ಇರೋದು ತೊಂದರೆ ಭೂಮಿ ಈ ಶಿವಾಜಿನ ಈ ಭಾರತ ಭೂಮಿ ಬಿಟ್ಟರೆ ಇನ್ನು ಯಾವ ದೇಶ ಇದೆ ನಮಗೆ ಇನ್ನಾದ್ರೂ ಕೂಡ ನೀವು ಹಿಂದೂಗಳು ಒಂದಾಗಿ ಜಾತಿಯನ್ನು ಬಿಡಿ ಅಂತ ಕೇಳಲಿಕ್ಕೆ ಬಂದಿದ್ದೀವಿ ಬಂಧುಗಳೇ ಎರಡು ವಿಷಯನ ಹೇಳಬೇಕು ನಮ್ಮ ಮಠದ ಸ್ವಾಮಿಗಳು ಉತ್ತರ ಕರ್ನಾಟಕ ನಮ್ಮ ಕಿತ್ತೂರು ಕರ್ನಾಟಕ ಕಲ್ಯಾಣ ಕರ್ನಾಟಕದಲ್ಲಿ ಸ್ವಾಮಿಗಳು ಕೂಡ ಕೈ ಜೋಡಿಸ್ತಾ ಇದ್ರೆ ನಿಮ್ಮ ಬಗ್ಗೆ ನಿಮಗೆ ಭಾಳ ಪ್ರೀತಿ ಇದೆ ನಮಗೆ ಈ ಉತ್ತರ ಕರ್ನಾಟಕದ ನೆಲ ಅಂತ ಹೇಳಿದ್ರೆ ಇದು ಗಂಡು ಮೆಟ್ಟಿನ ನೆಲ ಅಂತ ಹೇಳ್ತಾರೆ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ರಾಣಿ ಚೆನ್ನಮ್ಮ ಶಿವಾಜಿ ಮಹಾರಾಜರು ಇದೆ ಈ ಭಾಗದಲ್ಲಿ ಬದಕರಿ ನಾಯಕ ಇಂಥವರೆಲ್ಲ ಬಂದು ಹೋಗಿರೋ ಭೂಮಿ ಈ ಭೂಮಿನಲ್ಲಿ ಹತ್ರ ಕ್ಷಾತ್ರ ಇದೆ ಶೌರ್ಯ ಇದೆ ಈ ಭಾಗದಲ್ಲಿ ಸ್ವಾಮಿಗಳು ಕೂಡ ಇವತ್ತು ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ ಬಂಧುಗಳೇ ಸ್ವಾಮಿಗಳು ಇವತ್ತು ಇವತ್ತು ಮಠ ಮಾನ್ಯಗಳು ನಡೀತಾ ಇದ್ರೆ ಕಟಾವು ಬಂದಾದ ಕೂಡಲೇ ಜೋಳ ಸೀಸನು ರಾಗಿ ಸೀಸನು ಭತ್ತ ಸೀಸನು ಈ ರೀತಿ ಬಂದ್ ಕೂಡ ಸ್ವಾಮಿಗಳು ಜೋಳಗೆ ಇಟ್ಕೊಂಡು ಊರೂರಿ ಬರೋರು ನೀವು ದವಸ ಕೊಡ್ತಾ ಇದ್ರಿ ದಾನ ಕೊಡ್ತಾ ಇದ್ರಿ ಆ ದವಸ ಧಾನ್ಯದಲ್ಲಿ ನಿಮಗೆ ಮಠದಲ್ಲಿ ಅಕ್ಷರ ದಾಸೋಹ ನಡಿತಾ ಇತ್ತು ಅನ್ನದಾಸವೋ ನಡಿತಾ ಇತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ದಾವಣಗೆರೆನಲ್ಲಿ ನಮ್ಮ ಪಕ್ಷವನ್ನ ಕಟ್ಟಿ ಬೆಳೆಸಿದಂತಹ ಮಾಜಿ ಸಂಸದರು ಆಗಿರುವಂತಹ ಸಿದ್ದೇಶ್ವರಣ್ಣ ಅವರು ಬಂದಿದ್ದಾರೆ ಅವರನ್ನು ನಿಮ್ಮೆಲ್ಲರ ಪರವಾಗಿ ಸಭೆಗೆ ನಾನು ಸ್ವಾಗತವನ್ನು ಮಾಡ್ತೀನಿ ಅದೇ ರೀತಿ ಹರಿಹರದ ಶಾಸಕರು ಪಕ್ಷದ ಮುಖಂಡರು ಆಗಿರುವಂತಹ ಬಿ ಪಿ ಹರೀಶ್ ಅವರು ಬಂದಿದ್ದಾರೆ ಅವರನ್ನು ಕೂಡ ನಾನು ಸ್ವಾಗತವನ್ನು ಮಾಡ್ತೀನಿ ಈ ಸಭೆಗೆ ಅದೇ ರೀತಿ ಅದೇ ರೀತಿ ಹೊಳಲ್ಕೆರೆಯ ಸನ್ಮಾನ್ಯ ಶಾಸಕರು ಹಿಂದುಳಿದ ವರ್ಗದ ನೇತಾರರು ಆಗಿರುವ ನಮ್ಮ ಚಂದ್ರಪ್ಪ ಸಾಹೇಬರು ಬಂದಿದ್ದಾರೆ ಅವರು ಕೂಡ ಈ ಸಭೆಗೆ ನಾನು ಸ್ವಾಗತವನ್ನು ಮಾಡ್ತೀನಿ ಬಂಧುಗಳೇ ನೀವೆಲ್ಲರೂ ಕೂಡ ನೀವೆಲ್ಲ ನಮ್ಮ ಹಿಂದೂ ಹಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಭಾಷಣ ಕೇಳಲಿಕ್ಕೆಲ್ಲ ಕಾತುರರಾಗಿದ್ದೀರಿ ಅಂತ ನನಗೆ ಗೊತ್ತು ಹಾಗಾಗಿ ನಾನು ಆದಷ್ಟು ಬೇಗ ಭಾಷಣ ಮುಗಿಸ್ತೀನಿ ಆ ಮುಗ ಮೊದಲು ಎರಡು ಮಾತುಗಳು ಹೇಳಕ್ ಬಯಸ್ತೀನಿ ಬಂಧುಗಳೇ ಮಠ ನಡೀತಾ ಇದ್ದು ನೀವು ಕೊಟ್ಟಂತ ದವಸದಿಂದ ಮಠದಲ್ಲಿ ಅಕ್ಷರ ದಾಸ ನಡೀತಾ ಇರುವಂತದ್ದು ನೀವು ಕೊಟ್ಟಂತ ದಾನದಿಂದ ನಡೀತಾ ಇತ್ತು ಇವತ್ತು ಮಠಗಳನ್ನ ಕೈ ಹಿಡಿದು ಬೆಳೆಸಿದಂತಹ ದವಸ ಧಾನ್ಯ ಕೊಟ್ಟಂತಹ ದಾನ ಕೊಟ್ಟಂತಹ ರೈತನ ಭೂಮಿಗೆ ಇವತ್ತು ಕಂಟಕ ಬಂದಿದೆ ಆದ್ರೆ ನಮ್ಮ ಸ್ವಾಮಿಗಳು ಏನ್ ಮಾಡ್ತಾ ತುಂಗಭದ್ರಾ ನದಿಯಿಂದ ಈಚೆಗಿರುವಂತಹ ಸ್ವಾಮಿಗಳೆಲ್ಲ ಬೀದಿ ಬಂದು ಕೈ ಜೋಡಿಸ್ತಾ ಇದ್ದಾರೆ ನಮ್ಮ ಆ ಕಡೆಗೆ ತುಂಗಭದ್ರಾ ನದಿ ದಾಟ್ಬಿಟ್ಟು ಆ ಕಡೆಗೆ ಸೌತ್ ಕರ್ನಾಟಕ ದಕ್ಷಿಣ ಕರ್ನಾಟಕದ ಸ್ವಾಮಿಗಳಿಗೆ ಈ ವೇದಿಕೆ ಮುಖಾಂತರ ಮಾಧ್ಯಮಗಳ ಮುಖಾಂತರ ಕರೆ ಕೊಡ್ತೀನಿ ಒಳ್ಳೊಳ್ಳೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಮಾಡಿದ್ದೀರಿ ಮೆಡಿಕಲ್ ಕಾಲೇಜ್ ಇದೆ ಇಂಜಿನಿಯರಿಂಗ್ ಕಾಲೇಜ್ ಇದೆ ಒಳ್ಳೆ ಫೀಸ್ ಬರ್ತಾ ಇದೆ ರೈತರು ಬೇಡ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀರಾ ನಾಳೆ ಮುಸಲ್ಮಾನರು ಫೀಸ್ ಅಂತಂದ್ರೆ ನಿಮ್ಮ ಮಠನೂ ಉಳಿಯಲ್ಲ ನಿಮ್ಮ ಯಾವ ಆಶ್ರಮನು ಉಳಿಯಲ್ಲ ಇವತ್ತು ರೈತ ಕಷ್ಟಪಟ್ಟಿದ್ದಾನೆ ನೀವು ಮಠದಲ್ಲಿ ಕಡೆ ಕುತ್ಕೊಂಡ್ಬಿಟ್ಟು ಬಂದಂತ ಭಕ್ತರಿಗೆ ಅಕ್ಷತೆ ಹಾಕು ಕೈಗೆ ಸೇಬಣ್ಣ ಕೊಡು ಕಿತ್ಲೆ ಹಣ್ಣು ಕೊಡು ಅಥವಾ ಮೂಸಂಬಿ ಹಣ್ಣು ಕೊಡು ಇದಕ್ಕೆಲ್ಲ ನೀವಿರೋದು ಧರ್ಮ ರಕ್ಷಣೆ ಕೆಲಸವನ್ನ ಇವತ್ತು ಮಾಡಬೇಕು ನಮ್ಮ ರೈತನ ಉಳಿಸೋ ಕೆಲಸಕ್ಕೆ ಸ್ವಾಮೀಜಿಯವರು ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ವಿನಮ್ರವಾಗಿ ಕೇಳ್ತೇನೆ ಅದೇ ರೀತಿಯಲ್ಲಿ ನಿಮಗೆ ಕಟ್ಟುವಾದ ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ಲಿಕ್ಕೆ ಬಯಸ್ತೀವಿ ಯಾಕೆಂತಂದ್ರೆ ಸ್ವಾಮಿಗಳ ಸ್ಥಿತಿ ಇಸ್ಕಾನ್ನ ಸ್ವಾಮಿಗಳ ಸ್ಥಿತಿ ಇವತ್ತು ಬಾಂಗ್ಲಾದೇಶ ಪ್ರದೇಶದಲ್ಲಿ ಏನಾಗಿದೆ ಅನ್ನೋದನ್ನ ನೋಡಿ ಆದ್ರೂ ಕೂಡ ನಮ್ಮ ರೈತರ ಬಂಗಾವಳಿಗೆ ಬರಬೇಕು ಅಂತ ಹೇಳ್ಬಿಟ್ಟು ನಾನು ಅವರಿಗೆ ಕರೆಯನ್ನು ಕೊಡ್ತೀನಿ ಬಂಧುಗಳೇ ಬಂಧುಗಳೇ ನಮ್ಮ ಧರ್ಮದ ಹಿರಿಮೆ ಬಗ್ಗೆ ಒಂದೆರಡು ನಿಮಿಷದಲ್ಲಿ ಮಾತಾಡ್ತಾ ಹೇಳ್ತೀನಿ ಹೋಗಿ ನಾನು ಮಾತನ್ನು ಮುಗಿಸ್ತೀನಿ ಸಿದ್ದರಾಮಯ್ಯ ಅವರು ಮೊದಲನೇ ಸರಿ ಮುಖ್ಯಮಂತ್ರಿ ಆದ್ರು ನಾವೇನಾದರೂ ಕೇಸರಿದ್ದು ಶಾಲಾ ಕೋದ್ರೆ ತೆಗೆದು ಬಿಸಾಕೋರು ನಮ್ಮ ಏನಾದ್ರು ಕುಂಕು ಮಾಡಕ್ ಕುಂಕುಮ ಕುಂಕು ಮಾಡಿಸ್ಕೊಳ್ತಿರ್ಲಿಲ್ಲ ಎರಡನೇ ಸರಿ ಮತ್ತ ಮುಖ್ಯಮಂತ್ರಿ ಆದ್ರು ಅದೇ ದರ್ಪ ಮುಂದುವರೆದಿತ್ತು ತಾಯಿ ಚಾಮುಂಡಿ ಬೆಟ್ಟ ಇದೆ ವರ್ಷಕ್ಕೊಂದ್ಸರಿ ದಸರಾ ಉದ್ಘಾಟನೆ ಬರ್ತಿದ್ರೆ ಹೊರತು ಯಾವತ್ತು ತಾಯಿ ಚಾಮುಂಡಿ ಹತ್ರ ಹೋಗಿ ಕೈಯ್ಯ ಮುಗಿತಿರ್ಲಿಲ್ಲ ಆದ್ರೆ ಯಾವಾಗ ಮೂಡ ಹಗರಣ ಬಂದು ತಗಲಾಕೊಳ್ತ ನೋಡಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅದುವರೆಗೆ ಚಾಮುಂಡಿ ಬೆಟ್ಟದ ಕಡೆ ತಲನೆ ಹಾಕಿ ಮಲಗ್ತಿರಲಿಲ್ಲ ಚೀದಾ ಹೋಗಿ ತಾಯಿ ಚಾಮುಂಡಿಯ ಕೃಪ ಇದೆ ಅಂತ ಹೇಳಿ ತಾಯಿ ಹತ್ರ ಬೇಡಕ್ಕೆ ಹೋದ್ರು ಹಾಸನ ಹಾಸನಾಂಬೆ ಹತ್ರಕ್ಕೆ ಹೋದ್ರು ತಾಯಿ ಕಾಪಾಡು ಅಂತ ಹೋದ್ರು ಕಷ್ಟ ಬಂದಾಗ ಸಿದ್ದರಾಮಯ್ಯನವ್ರನ್ನ ಸಾಬ್ರ ದೇವರು ಕಾಪಾಡಲಿಲ್ಲ ಕ್ರೈಸ್ತರು ದೇವರು ಕಾಪಾಡಲಿಲ್ಲ ಕಾಪಾಡಬೇಕಾಗಿದ್ದು ನಮ್ಮ ತಾಯಿ ಚಾಮುಂಡಿ ಹಾಸನಾಂಬೆ ಕಾಪಾಡಿದ್ದು ಬಂಧುಗಳೇ ಇವತ್ತು ಸಿದ್ದರಾಮಯ್ಯವರಿಗೆ ಮನವರಿಕೆ ಆದ್ರೂ ಕೂಡ ಅವ್ರನ್ನ ಕಾಪಾಡೋದು ದೇವರಲ್ಲ ಹಿಂದೂ ದೇವರೇ ಕಾಪಾಡೋದು ಅಂತ ಗೊತ್ತಾಗಿದೆ ಆದ್ರೆ ಆದ್ರೆ ಓಟಿನ ರಾಜಕಾರಣಕ್ಕೋಸ್ಕರವಾಗಿ ಈ ಒಫ್ನ ಇಟ್ಕೊಂಡು ನಿಮ್ಮ ಭೂಮಿಯನ್ನು ಕಸಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಬಂಧುಗಳೇ ಇದಕ್ಕೋಸ್ಕರ ಹಿಂದೂಗಳ ಒಗ್ಗಟ್ಟಾಗಿ ನಾವೆಲ್ಲ ಒಕ್ಕೋರ್ಲಿದ ಧ್ವನಿಯನ್ನು ಒಳಗಿಸ್ಬೇಕು ನಾವು ಆಂಧ್ರ ಪ್ರದೇಶದಲ್ಲಿ ಯಾವ ರೀತಿ ವಫ್ ಬೋರ್ಡ್ ಕಿತ್ತಾಕಿದ್ರು ಅದೇ ರೀತಿ ಕರ್ನಾಟಕದಲ್ಲೂ ವಫ್ ಬೋರ್ಡ್ ಕಿತ್ತಾಕಬೇಕು ನಮ್ಮ ಧ್ವನಿ ನರೇಂದ್ರ ಮೋದಿ ಅವರಿಗೆ ಕೇಳಿಸಿ ವಫ್ ಕಾಯ್ದೆನೆ ರದ್ದು ಮಾಡಬೇಕು ಅಲ್ಲಿವರೆಗೂ ನಾವೆಲ್ಲರೂ ಕೂಡ ನಿರಂತರವಾಗಿ ಹೋರಾಟ ಮಾಡೋಣ ಅಂತ ಹೇಳ್ತಾ ಈ ಒಂದು ಹೋರಾಟಕ್ಕೆ ಒಂದು ಸಮರ್ಥ ನಾಯಕತ್ವವನ್ನು ಕೊಟ್ಟಿರುವಂತಹ ನಮ್ಮ ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಎತ್ತಾಳರಿಗೆ ಅವ್ರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿರುವಂತಹ ಸಾಹುಕಾರರಿಗೆ ಇಡೀ ಒಂದು ಕಾರ್ಯಕ್ರಮದ ರೂಪುರೇಷೆನ ನಿರ್ಧಾರ ಮಾಡ್ತಾ ಇರುವಂತಹ ನಮ್ಮ ಅರವಿಂದ್ ಲಿಂಬಾವಳಿಯವ್ರು ಇರ್ಬೋದು ಕುಮಾರ್ ಬಂಗಾರಪ್ಪನವ್ರು ಇರ್ಬೋದು ಬಿ ವಿ ನಾಯಕರು ಇರ್ಬೋದು ನಮಗೆ ದೊಡ್ಡ ಶಕ್ತಿಯನ್ನು ಕೊಟ್ಟಿರುವಂತಹ ಸಿದ್ದೇಶ್ವರಣ್ಣ ಇರ್ಬೋದು ಚಂದ್ರಪ್ಪನವ್ರು ಇರ್ಬೋದು ಅದೇ ರೀತಿಯಲ್ಲಿ ಬಿ ಪಿ ಹರೀಶ್ ಅವರು ಇರ್ಬೋದು ಮಹೇಶ್ ಹಳ್ಳಿ ಕುಮಟಳ್ಳಿ ಅವರಿಗಿರ್ಬೋದು ಶ್ರೀಮಂತ ಪಾಟೀಲ್ರಿಗಿರ್ಬೋದು ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ನಾಯಕರಿಗೂ ಕೂಡ ನಾನು ಹೊಂದಿಸ್ತೀನಿ ಈ ನಮ್ಮ ಹೋರಾಟ ಕೇವಲ ಒಂದು ನಾಲ್ಕು ದಿನಗಳ ಮೀಡಿಯಾದ ಪ್ರಚಾರಕ್ಕೋಸ್ಕರ ಇರೋ ಹೋರಾಟ ಅಲ್ಲ ಇವತ್ತು ಹಿಂದೂಗಳ ಬಗ್ಗೆ ನಿಜವಾದ ಕಾಳಜಿ ಪ್ರೀತಿಯನ್ನು ಇಟ್ಕೊಂಡಿರುವಂತಹ ಹೋರಾಟ ಇವತ್ತು ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಹಿಂದೂಗಳನ್ನ ಕಾಯ್ಲಿಕ್ಕೆ ಯೋಗಿ ಆದಿತ್ಯನಾಥ್ ಉತ್ತರ ಇದ್ದಾರೆ ಹಿಂದೂಗಳನ್ನ ಹಿತರಕ್ಷಣೆ ಮಾಡಲಿಕ್ಕೆ ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಇದ್ದಾರೆ ಆಂಧ್ರದಲ್ಲಿ ಹಿಂದೂಗಳ ರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಪವನ್ ಕಲ್ಯಾಣ ಬಂದಿದ್ದಾರೆ ತಮಿಳ್ನಾಡಿನಲ್ಲಿ ಒಬ್ಬ ಅಣ್ಣ ಮಲೆ ಇದ್ರೆ ಕರ್ನಾಟಕಕ್ಕೂ ಕೂಡ ಅಂತ ಲೀಡರ್ಶಿಪ್ ಬೇಕು ಆ ಲೀಡರ್ಶಿಪ್ ಕೂಡ ಅಂತ ಶಕ್ತಿ ಇರೋದು ಯಾರಿಗೆ ಶಕ್ತಿ ಇರೋದು ಬಸವನಗೌಡ ಪಾಟೀಲ್ ಎತ್ತಾಡ್ರಿಗೆ ಅವ್ರು ಎತ್ತ ಹೋರಾಟ ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ರಿ ನಿಮ್ಮೆಲ್ಲರಿಗೂ ಕೂಡ ನಾನು ಹೊಂದಿಸ್ತೀನಿ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕಕ್ಕೆ ನೀವು ಹೋರಾಟದಲ್ಲಿ ನೀವು ಮೇಲ್ಪಂಕ್ತಿನ ಹಾಕ್ಕೊಟ್ಟವ್ರು ನವಾಬ್ರ ವಿರುದ್ಧ ಹೋರಾಟ ಮಾಡಿದವರು ನೀವು ನಿಜಾಮ್ರ ವಿರುದ್ಧ ಹೋರಾಟ ಮಾಡಿದವರು ನೀವು ಬೋಮರಿ ಸುಲ್ತಾನ್ರ ವಿರುದ್ಧ ಹೋರಾಟ ಮಾಡಿದವರು ನೀವು ಕರ್ನಾಟಕಕ್ಕೆ ಉತ್ತರ ಕರ್ನಾಟಕ ಅಥವಾ ಕಿತ್ತೂರು ಅಥವಾ ಕಲ್ಯಾಣ ಕರ್ನಾಟಕ ಮಾದರಿಯಾಗಿರಬೇಕು ಈ ಹೋರಾಟಕ್ಕೂ ಕೂಡ ಕಿತ್ತೂರು ಕರ್ನಾಟಕ ಕಲ್ಯಾಣ ಕರ್ನಾಟಕ ಮಾದರಿಯಾಗಲಿ ಅಂತ ಹೇಳಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಬೋಲೋ ಭಾರತ್ ಮಾತಾ ಕಿ